ಮಹಾಭಾರತವನ್ನು ಬರೆದಂಥವ್ನು ಯಾರು? ವ್ಯಾಸರು ಹೇಳಿದ್ದರು ಬರೆದಿದ್ದು. ಅವನು ಈಗಲೂ ಅಷ್ಟೇ ಗಣೇಶನಿಂದಾನೇ ಶುರು ಮಾಡ್ಕೊಂಡಿದ್ದು ನಾವು. ಆ ಗಣೇಶ ಈಗ ಇಲ್ಲಿ ಇದು ಬರೆದಂತಹ ಗಣೇಶನೇ ಇಲ್ಲೂ ಇರುವಂತಹದ್ದು. ಆದರೆ ಆ ಗಣೇಶನಿಗೂ ಈಗಿನ ಕಾಲದ ಗಣೇಶನಿಗೂ ಎಷ್ಟು ವ್ಯತ್ಯಾಸ ಅಂದರೆ, ಗಣೇಶರು ಅಂತಂದರೆ ಇಲ್ಲಿ I am referring to stenographers. Ganesha was the first ever stenographer recorded in the world ಅಂತ. We have to look at different angles. ಈಗ ನೋಡಿ, ಆಗಿನ ಕಾಲದ ಸ್ಟೆನೋಗ್ರಾಫರ್ಗಳಿಗೂ ಈಗಿನ ಕಾಲದ ಸ್ಟೆನೋಗ್ರಾಫರ್ಗಳಿಗೂ ಏನು ವ್ಯತ್ಯಾಸ ಅಂದರೆ, ಆಗಿನ ಕಾಲದ ಸ್ಟೆನೋಗ್ರಾಫರು ಡಿಕ್ಟೇಷನ್ ಮಾಡೋರ್ಗೇನೇ ಕಂಡೀಷನ್ ಹಾಕಿದ್ದು, ನಾನು ಬರ್ಕೊಂಡು ಹೋಗ್ತೀನಿ, ನೀವು ನಿಲ್ಸೋಂಗಿಲ್ಲ. ಈಗಿನವರು ಸಾರ್ ಒಂದು ನಿಮಿಷ ಸಾರ್, ಒಂದು ನಿಮಿಷ ಸಾರ್, ಸಾರ್ ಸಾರ್ ರಿಪೀಟ್ ಮಾಡಿ ಸಾರ್ ಅಂತ ಹೇಳ್ತಾ ಇರ್ತಾರೆ. ಆಗ ರಿಪೀಟು ಇಲ್ಲ, ಎಂಥದ್ದು ಇಲ್ಲ. ಬೈ ಚಾನ್ಸ್ ವ್ಯಾಸನ್ಗೆ ಏನಾದರೂ ರಿಪೀಟ್ ಮಾಡಿ ಸರ್ ಅಂತ ಕೊಟ್ಬಿಟ್ಟಿದ್ದೀರ, ಇನ್ನೊಂದು ಮಹಾಭಾರತ ಹುಟ್ಬಿಟ್ಟಿರೋದು ಏನೋ. ಅರಾಮಿತ್ರರಷ್ಟು ಸೊಗಸಾಗಿ ಯಾವುದೇ ವಿಷಯವನ್ನು ಮಂಡನೆ ಮಾಡುವಂತಹವರು ಬಹಳ ವಿರಳ, ಅತ್ಯಂತ ಅಪರೂಪ. ಅಷ್ಟೇ ರೀ ಅಷ್ಟೇ ಚೆನ್ನಾಗಿ ಮಂಡನೆ ಮಾಡಲಿಕ್ಕೆ ಸಾಧ್ಯ ಇರುವಂತಹವರು ನಮ್ಮಲ್ಲಿ, ಮತ್ತು ಹಲವಾರು ಸರ್ತಿ ಆ ರೀತಿ ಮಾಡಿರುವಂತಹವರು. ಯಾವುದೇ ವಿಷಯವನ್ನು ಕೊಡಿ, ಗಂಭೀರವಾದ್ದನ್ನು ಕೊಡಿ, ಅಥವಾ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಕೊಡಿ, ಬ್ಯಾಂಕಿಂಗ್ನ ವಿಷಯಗಳ ಬಗ್ಗೆ ಕೊಡಿ, ಯಾವುದನ್ನೇ ಆಗಲಿ ಅಷ್ಟೇ ವಿಷಯಬದ್ಧತೆಯನ್ನು ಇಟ್ಟುಕೊಂಡೇ ಅದರಲ್ಲಿ ಹಾಸ್ಯವನ್ನು ತುಂಬುತ್ತಾ ತುಂಬುತ್ತಾ ಮಾತನಾಡುವಂತಹ ಛಾತಿ ಇದ್ದು ಹಲವಾರು ದಶಕಗಳಿಂದ ತಮ್ಮ ಛಾಪನ್ನು ಕನ್ನಡ ಸಾಹಿತ್ಯದಲ್ಲಿ ಮೂಡಿಸಿರುವಂತಹದ್ದು ನಮ್ಮ why we Gundu Rao ಅವರು. ಸುಮಾರು ಇಪ್ಪತ್ತೈದು ವರ್ಷ ಹಿಂದೆ ಗುಂಡೂರಾವ್ ಮಾತಾಡ್ತಾರೆ ಅಂದರೆ ನಾನು ನನ್ನ ಹೆಂಡತಿ ಇಬ್ಬರು ಹೋಗ್ತಿದ್ವಿ. ಎಷ್ಟೋ ಸರ್ತಿ ಒಳಗಡೆ ಎಂಟ್ರಾಗಕ್ಕೆ ಜಾಗ ಸಿಗ್ತಾ ಇರಲಿಲ್ಲ. ಜೇಸುದಾಸ್ ಆಚೆ ಕಡೆ ನಿಂತ್ಕೊಂಡು ಹಾಡ್ದಂಗೆ ನಾವು ಹಾಡ್ತಾ ಇದ್ದವರೆಲ್ಲ ಕೇಳಿಸ್ಕೊತಾ ಇದ್ದವರಷ್ಟೇ, ಆಚೆ ಕಡೆ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದಂತಹ ಪರಿಸ್ಥಿತಿ ಇರ್ತಿತ್ತು. ಗುಂಡೂರಾವ್ ಮಾತುಗಳನ್ನು ಕಿಟಕಿಯಿಂದ ಕೇಳಿಸ್ಕೊಂಡು, ಅಷ್ಟು ಹೊತ್ತು ನಿಂತ್ಕೊಂಡು ಕಿಟಕಿಯಿಂದ ಕೇಳಿಸ್ಕೊಂಡು, ಅಪ್ಪ ಇವತ್ತಿಗಿಂತಿಂಥದ್ದು ಇಂತಿಂಥದ್ದು ಸಿಕ್ತು ಅಂತ ಮನೆಗೆ ಹೋಗಿ ಎಷ್ಟೋ ದಿವಸಗಳ ಕಾಲ ಮೆಲುಕು ಹಾಕ್ತಾ ಇದ್ದಂತಹದ್ದು. ಆ ಮಾತಿನ ನವನೀತವನ್ನು ನಮ್ಮ ಮುಂದೆ ಉಣಬಡಿಸಲಿಕ್ಕೆ ಇವತ್ತು ಬಂದಿದ್ದಾರೆ. ನಿಜಕ್ಕೂ why we Gundu Rao ನಾನು ಕಂಡಂತಹ ಅದ್ಭುತಗಳ ಪೈಕಿ ಒಬ್ಬರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಅದ್ಭುತದ ಜೊತೆ ನಾನು ಕೂತ್ಕೊಂಡು ಇನ್ನೊಂದು ಅದ್ಭುತದ ಬಗ್ಗೆ ಮಾತಾಡುವಂತಹದ್ದು ಒಂದು ಸುಗ ಸುಯೋಗ ಇವತ್ತು. ನೋಡಿ, ನನಗೆ ಮೊದಲು ಈ ಭಾ ಮಹಾಭಾರತ ಶುರು ಆದಾಗಲೇ ಒಂದು ಡೌಟ್ ಶುರು ಆಯ್ತು ನನಗೆ. ಶಂತನು ಅವನು ಮೊದಲು ಮದುವೆ ಆದದ್ದು ಗಂಗೆನ. ಸುಂದರವಾಗಿರುವಂಥ, ನೋಡಿ ಆ ಕಾಲಕ್ಕೂ ಈ ಕಾಲಕ್ಕೂ ಏನೇನೋ ವ್ಯತ್ಯಾಸವಿಲ್ಲ ಅನ್ನೋಕ್ಕೆ, ಸುಂದರವಾಗಿರುವಂಥ ಹುಡುಗಿ ಏನು ಕೇಳಿದ್ರು ಕೊಟ್ಬಿಡ್ತೀವಿ ನಾವು. ನನ್ನ ಮಕ್ಕಳನ್ನ ಹೆಸರು ಬೀ ಬೀದಿಗೆ ಬೀಸಾಕ್ತೀನಿ, ನೀನು ಕೇಳೋಂಗಿಲ್ಲ, ಆಯಿತು ಬಾ, ನೀನು ಏನಾದರೂ ಸರಿ, ನೀನೇನಾದರೂ ಸರಿ ಬಾ. ಅವಳು ಆಮೇಲೆ ಹಾಗೆ ಮಾಡ್ಕೊಂಡು ಹೋದ್ಲು, ಒಂದಲ್ಲ ಎರಡಲ್ಲ ಮೂರಲ್ಲ ಏಳು ಮಕ್ಕಳನ್ನ ತೊಗೊಂಡೋದ್ಲು, ನದಿಗೆ ಹಾಕಿದ್ಲು. ಇವನು ಯಾಕೆ ಅಂತಲೂ ಕೇಳಲಿಲ್ಲ. ಆ ಸೌಂದರ್ಯದ ದಾಸರಾಗೋ ಮೊದಲೇ ಗಂಗೆ ಈಶ್ವರನಿಗೆ ತಲೆ ಮೇಲೆ ಹೇರ್ಕೊಂಡಂತವಳು, ಇನ್ನು ಇವನು ಸುಮ್ಮನೆ ಬಿಟ್ಬಿಡ್ತಾಳೆ, ಬೇಕಾದಂಗೆ ಬೇಕಾದಂಗೆ ಆಡಿಸ್ಕೊಂಡು ಹೋದ್ಲು. ಗಂಗೆ ಅಂದ್ರೇನು? ನೀರು. ಶಂತನು ನೀರಿನ ಜೊತೆನೇ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಆಟ ಆಡ್ಕೊಂಡು, ನನಗಿರೋಂಥ ಡೌಟು, ಶಂತನು ನೀರಿನ ಜೊತೆನೇ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಒಳ್ಳೆ ನೆಗಡಿ ಬಂದ್ಬಿಟ್ಟಿತ್ತು ಅನ್ಸುತ್ತೆ ಅವ್ನಿಗೆ. ಆ ನೆಗಡಿ ಬಂದಿಲ್ಲದೆ ಇದ್ರೆ ಯೋಜನ ಗಂಧಿನ ಲವ್ ಮಾಡೋಕ್ಕಾಗತ್ತಾ? ಒಂದು ಯೋಜನ ದೂರದಿಂದ ವಾಸನೆ ಹೊಡಿತಾಳಂತೆ ಅವಳು, ಅದು ಯಾವುದೋ ಮತ್ಸ್ಯಗಂಧಿ. ಒಂದು ಯೋಜನ ದೂರದಿಂದ ಮೀನಿನ ವಾಸನೆ ಹೊಡೆಯುವಂಥ ಅವಳನ್ನ ಇವನು ಹತ್ತಿರದಲ್ಲಿ ಸೇರಿಸ್ಕೋಬೇಕು ಅಂತಂದರೆ ಇವನಿಗೆ ಇನ್ನೆಷ್ಟು ದೊಡ್ಡ ನೆಗಡಿ ಬಂದಿರಬೇಕು ಅಂತ ನನಗೆ. ಮಹಾಭಾರತದಲ್ಲಿ ಈ ಥರದ್ದು ಬೇಕಾದಷ್ಟು ಬರುತ್ತೆ. ಅವ್ನು ನೋಡ್ರಿ, ಅವ್ನು ಬಾವಿ ಒಳಗಡೆ ಬಾಲ್ ಬಿತ್ತು. ನಾವುಗಳು ಬಾವಿ ಬಾವಿ ಒಳಗಡೆ ಬಾಲ್ ಬಿತ್ತು ಅಂತಂದರೆ ಒಂದು ಯಾವುದೋ ಬಕೆಟ್ ಬಿಡ್ತೀವಿ, ಅದನ್ನ ಎತ್ಕೊಂಬರ್ತೀವಪ್ಪ. ಅವನೇನು ಅರಮನೇಲಿ ಏನು ಬಕೆಟ್ ಇರಲಿಲ್ವಾ? ಕೇಳಿದ್ರೆ ಕೊಡ್ತಾ ಇರಲಿಲ್ವಾ? ಬಕೆಟು ಇತ್ತು, ಬಕೆಟ್ ಹಿಡಿಯೋರು ಇದ್ದರು. ಆದರೆ ಯಾವುದೋ ಒಂದು ಹುಲ್ಲಿನ ಕಡ್ಡಿ ಇಟ್ಕೊಂಡು ಅದನ್ನು ಬಿಟ್ಟು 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 ಒಂದು ಹುಲ್ಲಿನ ಕಡ್ಡಿಗೆ ಇನ್ನೊಂದು ಹುಲ್ಲಿನ ಕಡ್ಡಿ, ಇನ್ನೊಂದು ಹುಲ್ಲಿನ ಕಡ್ಡಿಗೆ ಇನ್ನೊಂದು ಹುಲ್ಲಿನ ಕಡ್ಡಿ, ಆ ರೀತಿಯಾಗಿ ಎತ್ತಿ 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 ಬಾಲ್ ತೊಗೊಂಡು ಬಂದಲ್ಲ ಅವನು. ಕೇಳಿದ್ದಿದ್ರೆ ಯಾರಾದರೂ ಬಕೆಟ್ ಕೊಡ್ತಾ ಇರಲಿಲ್ವೇನ್ರಿ? ಯಾವ್ಯಾವುದನ್ನು ನೋಡಿಕೊಂಡು ಯಾವ್ಯಾವ್ದು ಬೇರೆ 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 ವಿಷಯಗಳನ್ನು ನೋಡ್ಕೊಂಡು ಬನ್ನಿ ನೀವು. ಮುಂದೆ ಮುಂದೆ ಬರ್ತಾ ಇದ್ದಾಗ ಪಾಂಡವರ ಬಿಲ್ವಿದ್ಯೆ, ಆ ಏಕಲವ್ಯನ ಪ್ರಸಂಗ, ಇವುಗಳಲ್ಲಿ ಅವ್ನು ಸರಿ ಫಸ್ಟ್ ಎತ್ಕೊಳ್ತಾ ಯಾರು ಕೇಳ್ತಾರಪ್ಪ? ನಾವು ಯಾವುದೇ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ ಹೋದ್ರು ಕೂಡ ನಾವು ಮೇಷ್ಟ್ರೆ ನಿಮ್ಮ ಫೀಸ್ ಎಷ್ಟು ಅಂತ ಕೇಳ್ಬಿಟ್ಟೆ ಒಳಗಡೆ ಹೋಗುವಂಥದ್ದು. ಹಾಗೆ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ ಅವ್ರ ಫೀಸ್ ಯಾವುದೋ ಕೇಳುವಂಥದ್ದು ನಾವು ಕೊಡೋಕ್ಕಾಗತ್ತಾ? ಏಕಲವ್ಯನೂ ಬಂದು ಕೇಳಬೇಕಾಗಿತ್ತು, ಮೇಷ್ಟ್ರೆ ನಾ ಏನೋ ಒಂದು ವಿಷಯ ಹೇಳಬೇಕು ಅಂತಿದ್ದೀನಿ, ಅದಕ್ಕೆ ನಾವು ಒಂದು ವೇಳೆ by by chance by mistake ಏನಾದರೆ ನಾನು ನಿಮಗೆ ಸ್ಟೂಡೆಂಟ್ ಆದರೆ ನಾನೇನು ಫೀಸ್ ಕೊಡಬೇಕಾಗತ್ತೆ ಅಂತ. ಮೊದಲೇ ಹೆಬ್ಬೆಟ್ಟು ಒಂದಿದ್ರೆ ಇಲ್ಲ, I am so sorry, ನಾನು ನಿನ್ನೆವರೆಗೂ ನಿಮ್ಮನ್ನು ಮೇಷ್ಟ್ರು ಅಂದ್ಕೊಂಡಿದ್ದೆ, ಇವತ್ತಿಂದ ಅಲ್ಲ ಅಂತ ಹೇಳ್ಬಿಟ್ಟು ಹೊರಟೋಗ್ಬೋದಾಗಿತ್ತು. ಅದು ಆ ಸೂಕ್ಷ್ಮಗಳು ಇರಲಿಲ್ಲ ನೋಡಿ. ಪಾಪ ಆಗಿನ ಕಾಲದಲ್ಲಿ ಧರ್ಮ ಅದು ಇದು ಅಂತೆಲ್ಲ ಹಾಗೆ ಮಾಡ್ಕೊಂಡು ಬೆಳೆದಂಥವರು, ಅವ್ರಿಗೆ ಆಗ್ತಾ ಇರಲಿಲ್ಲ. ಮುಂದೆ ಬರ್ತಾ ಇದ್ದ ಹಾಗೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಎಷ್ಟೆಷ್ಟು ವ್ಯತ್ಯಾಸಗಳು, ಎಷ್ಟೆಷ್ಟು ಸಾಮ್ಯಗಳು ಇರುತ್ತೆ ಅಂತ ನೋಡ್ಕೊಂಡು ಬಂದ್ರೇ ಆಶ್ಚರ್ಯ ಆಗುತ್ತೆ. ನೂರು ಜನ ಕೌರವರು ಮತ್ತು ಐದು ಜನ ಪಾಂಡವರು, ನೂರ ಐದು ಜನ ಇದ್ದು ಒಂದೇ ಕಡೆ ಒಂದೇ ಮನೇಲಿದ್ದರು ಅಂತಂದರೆ ಇವತ್ತು ಯಾರಾದರೂ ನಂಬ್ತಾರಾ? ಏನು ಕತೆ ಹೇಳ್ತೀರಾ ಹೋಗ್ರಿ, ನೂರೈದು ಜನ ಎಲ್ಲಾದರೂ ಒಂದು ಕಡೆ ಇರೋಕ್ಕೆ ಸಾಧ್ಯನಾ? ನೂರೈದು ಜನನೂ ಇರೋ ಇರಬಹುದು, ಅದರಲ್ಲಿ ಎಷ್ಟು ಲಿಟಿಗೇಷನ್ ಆಗಿರಬೇಕಾಗತ್ತೆ, ಎಷ್ಟು ಗಲಾಟೆಗಳಾಗಿರಬೇಕಾಗತ್ತೆ. ಇವುಗಳನ್ನೆಲ್ಲ ದಾಟ್ಕೊಂಡು ಒಟ್ಟಿಗೆ ಇದ್ದರು ಅಂತಂದರೆ ಎಂಥ ಆಶ್ಚರ್ಯ, ನಂಬಕ್ಕಾಗತ್ತಾ? ಕತೆ ಹೇಳೋಕ್ಕೆ ಚೆನ್ನಾಗಿದೆ ಅಷ್ಟೇ, ಇದೆಲ್ಲ ನಡೆದಿರೋಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿಗೆ ಬರುವಂಥದ್ದಾಗತ್ತೆ. ಬೆಳ್ಕೊಂಡು ಬಂದರು, ಆ ಜೊತೆಗೆ ಅವರವರು ಅಷ್ಟೇ ಸಾಲದು ಅಂತ ಅವ್ರ ಸೋದರ ಮಾವಂದರು ಬೇರೆ ಬಂದರು. ಶಕುನಿ ಬಂದ. ನನಗೆ ಯಾವಾಗಲೂ ಅನಿಸುವಂಥದ್ದು, ಶಕುನಿ ಇದ್ನಲ್ಲ, ಆಗಿನ ಕಾಲದಲ್ಲಿ ಶಕುನಿ ಒಬ್ಬನೇ ಇದ್ದಿದ್ದರಿಂದ ನೂರೈದು ಜನ ಒಟ್ಟಿಗೆ ಇದ್ದರು, ಆಮೇಲೆ ಐದು ಜನ ಮಾತ್ರ ಆಚೆ ಬಂದರು. ಈಗ ನೋಡ್ರಿ, ನಮ್ಮ ಟಿ ವಿ ಸೀರಿಯಲ್ಗಳು ಒಂದೊಂದು ಮನೆಗಳಲ್ಲಿ ಒಂದೊಂದು ಶಕುನಿನ ಹುಟ್ಟಾಕ್ಸತ್ವೆ. ತಾವಾಗೇ ಇರುತ್ತವೆ, ಅಟ್ಲೀಸ್ಟ್ ಒಂದೊಂದು ಹತ್ತತ್ತು ಮನೆಗೆ ಒಂದೊಂದು ಶಕುನಿ ಇರ್ತಾರೆ. ಒಟ್ಟಿಗೆ ಶಕುನಿಯರು ನೀವು ನೋಡಬೇಕು ಅಂತಂದರೆ ವಿಧಾನಸೌಧಕ್ಕೋ ಪಾರ್ಲಿಮೆಂಟ್ಗೋ ಹೋದರೆ ಆಯಿತು. ಇಂತಹ ಶಕುನಿಯರನ್ನು ಇಟ್ಕೊಂಡು ನನಗೆ ಯಾರೋ ಕೇಳಿದರು, ಶಕುನಿಗೂ ನಾರದನಿಗೂ ಏನು ವ್ಯತ್ಯಾಸ ಸರ್ ಅಂತ ಕೇಳಿದರು. ಏನೂ ಇಲ್ಲ, ಆ ಎರಡರ ಹೆಸರಿನಲ್ಲಿರುವಂತಹ ಮಧ್ಯದ ಅಕ್ಷರನ ತೆಗೆದುಬಿಡಿ, ನಾರದನ ಹೆಸರಿನಲ್ಲಿರುವಂಥದ್ದು ರ ತೆಗೆದುಬಿಟ್ರೆ ನಾರದ ಇರುವಲ್ಲಿ ನಾದ, ಶಕುನಿ ಇರುವಲ್ಲಿ ಕೂ ತೆಗೆದುಬಿಟ್ರೆ ನಾರದ ಇರುವಲ್ಲಿ ನಾದ, ಶಕುನಿ ಇರುವಲ್ಲಿ ಶನಿ ಅಂತ. ಹಾಗೆ ಅಲ್ಲೇ ಹೆಸರುಗಳಲ್ಲೇ ಇರುತ್ತೆ. ಕೌರವರಿಗಂತೂ ಪೂರ್ತಿ ಎಲ್ಲ ದುರ್ಯೋಧನ, ದುಶ್ಯಾಸನ, ಎಲ್ಲವೂ ದುರ್ವಿಧಿಯೇ ಅವ್ರದ್ದು. ಈಗಿನವರು ಮಾತ್ರ ಕೆಲವರು ಕೆಟ್ಟದ್ರಲ್ಲೂ ಒಳ್ಳೆಯದನ್ನು ನೋಡಬೇಕು ಅನ್ನುವಂತಹ ಒಂದು ವಿಚಿತ್ರವಾದ ಮನೋಭಾವದವರು ಅಥವಾ ವಿಶಿಷ್ಟವಾದ ಮನೋಭಾವದವರು, ಅವರನ್ನು ಸುಯೋಧನ ಅಂತ ಕರೀತಾರೆ. ಅವನು ಯಾವಾಗ ಸುಯೋಧನ ಆದ? ಇವ್ರು ಸುಯೋಧನ ಅಂದ ತಕ್ಷಣ ಅವನೇನೋ ದ್ರೌಪದಿ ವಸ್ತ್ರಾಪಹರಣ ಮಾಡದೆ ಬಿಟ್ಬಿಡ್ಲಿಕ್ಕೆ ಸಾಧ್ಯವಿದೆಯಾ? ಅಥವಾ ಕರ್ಣನ ಜೊತೆ ಅಪವಿತ್ರವಾದ ಮೈತ್ರಿಯನ್ನು ಹೊಂದುವಂಥದ್ದನ್ನು ಸಾಧ್ಯವಿದೆಯಾ? ಯಾವುದೂ ಇಲ್ವಲ್ಲ. ದುರ್ಯೋಧನ ದುರ್ಯೋಧನನೇ, ಅದನ್ನು ಹೇಗೆ ತಗೋಬೇಕು ಆ ರೀತಿಯಲ್ಲೇ ತಗೋಬೇಕು. ಎಷ್ಟೋ ಸರ್ತಿ ನಮ್ಮಲ್ಲಿ ಯಾವುದೋ ಒಂದು ರಾಮಾಯಣ ತಗೊಳ್ಳಿ, ರಾಮಾಯಣ ಕುವೆಂಪು ರಾಮಾಯಣ ಬರೆದ್ರು, ಇನ್ನೊಂದಷ್ಟು ಜನ ರಾಮಾಯಣಗಳನ್ನು ತಿಣುಕಿದನು ಪರಿಣ ಫಣಿರಾಯ ರಾಮಾಯಣಗಳ ಭಾರದಲ್ಲಿ ಅಂತಲೇ ಇದೆ. ಅವರವರೆಲ್ಲ ಅವರವರಿಷ್ಟದಂಗೆ ರಾಮಾಯಣ ಬರ್ಕೊಂಡು ಹೋದರೆ ಅಷ್ಟು ಅಷ್ಟೇ ಹೊರತು ವಾಲ್ಮೀಕಿ ರಾಮಾಯಣ ವಾಲ್ಮೀಕಿ ರಾಮಾಯಣವೇ, ಕುವೆಂಪು ರಾಮಾಯಣ ಕುವೆಂಪು ರಾಮಾಯಣವೇ, ಕಂಬರಾಮಾಯಣ ಕಂಬರಾಮಾಯಣವೇ. ಅದನ್ನು ಕುವೆಂಪು ರಾಮಾಯಣಕ್ಕೆ ಹೋಲಿಸುವಂತಹದ್ದೇ ಆಗಲಿ, ವಾಲ್ಮೀಕಿ ರಾಮಾಯಣಕ್ಕೆ ಹೋಲಿಸುವಂತಹದ್ದೇ ಆಗಲಿ, ಅಥವಾ ರಾಮ ಹಾಗೆ ಮಾಡಬಾರ್ದಾಗಿತ್ತು ಅಂತ ನಾವೀಗ ಹೇಳುವಂತಹದ್ದಾಗಲಿ, ಧರ್ಮರಾಯ ಆ ರೀತಿ ಮಾಡಬಾರ್ದಾಗಿತ್ತು ಅಂತ ನಾವು ಈಗ ಹೇಳುವಂತಹದ್ದಲ್ಲಿ ಸೂಕ್ತವಾದ ಅಲ್ಲವೇ ಅಲ್ಲ. ಇನ್ನೊಂದಷ್ಟು ಕಡೆ ನಾವು ನೋಡ್ಬೋದಾದ್ದು ಅಂದರೆ ಭೀಮ, ಎಲ್ರಿಗೂ ಭೀಮ. ಭೀಮ ಅಂತಂದರೆ ಏನು? ಒಳ್ಳೆಯ ಮೈಕಟ್ಟಿರೋನು, ಯಾವುದನ್ನು ಎಲ್ಲಿಗೆ ಬೇಕಾದ್ರೆ ಎತ್ತು ಬಿಸಾಡೋನು. ಅನ್ಫಾರ್ಚುನೇಟ್ಲಿ ಭೀಮ ಕೂಡ ದ್ರೌಪದಿ ಏನು ಹೇಳಿದ್ರೂ ಕೇಳಬೇಕಾಗಿತ್ತು, ಈಗಿನ ಗಂಡಂದ್ರ ಥರನೇ. ಏ ಅವಳೇನು, ಏ ಇಲ್ಲೊಂದು ಹೂ ಬಿದ್ದಿದೆಯಪ್ಪ, ವಾಸನೆ ಚೆನ್ನಾಗಿದೆ, ಹುಡ್ಕೊಂಬ ಹೋಗು. ಎಂಥ ಕೆಲಸಗಳು ಕೊಡೋದ್ರಿ ಅವಳು? ಹೂ ಬಿದ್ದಿದೆ, ನನಗೆ ವಾಸನೆ ಇಷ್ಟ ಆಯಿತು, ನಾನು ಮುಡ್ಕೋಬೇಕು, ಹೋಗಿ ಹುಡ್ಕೊಂಬ. ಹೋದ ಅವನು ಪಾಪ, ಇನ್ನೇನು ಮಾಡ್ತಾನೆ, ರಾತ್ರಿ ಊಟ ಬೇಕಲ್ಲ, ಹೋದ, ಹೊರಟ, ಎಲ್ಲೆಲ್ಲೋ ಹೊರಟ. ಆ ಹೂವಿನ ಜಾಡು ಹಿಡ್ಕೊಂಡು ಹೋದ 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 ಹೋದ. ಅವನು ಹೋಗೋ ಅಷ್ಟೊತ್ತಿಗೆ ಸರಿಯಾಗಿ ಅಲ್ಲಿ ಹನುಮಂತ ಬಾಲ ಅದನ್ನು ದಾಟಬೇಕಾದಂತಹ ಪ್ರಸಂಗ. ನಾನು ಅನ್ಕೋತಿದ್ದೆ, ಈಗಿನವ್ರು ಏನಾದರೂ ಇದ್ದರೆ ಆ ಹನುಮಂತ ಮತ್ತು ಭೀಮ ಇದಾನಲ್ಲ, ಆ ಪ್ರಸಂಗದಲ್ಲಿ ಒಂದು ಜಾಹೀರಾತನ್ನು ತಂದ್ಬಿಡೋರು ಅಂತ. ಹನುಮಂತ ಬಾಲ ಬಿಟ್ಟು ಹಾಗಿಟ್ಕೊಂಡಿದ್ದಾನೆ, ಭೀಮ ಎತ್ತಾ ಇದ್ದಾನೆ ಎತ್ತಾ ಇದ್ದಾನೆ ಎತ್ತಾ ಇದ್ದಾನೆ, ಏನೇ ಮಾಡಿದ್ರು ಕೂಡ ಅದನ್ನು ಎತ್ತಕ್ಕೆ ಸಾಧ್ಯವೇ ಆಗ್ತಾಯಿಲ್ಲ. ಆದರೆ ಅಷ್ಟರೊಳಗಡೆ ಒಬ್ಬ ಸಣ್ಣ ಹುಡುಗ ಬಂದ, ಒಂದು ಹದಿನೆಂಟು ಹತ್ತೊಂಬತ್ತು ವಯಸ್ಸಿನ ಹುಡುಗ, ಯಾವುದೋ ಒಂದು ಪ್ಯಾಕೇಜ್ ಇಟ್ಕೊಂಡು ಬಂದ. ಸೀದಾ ಬಂದ, ನೋಡ್ದ, ಈ ಬಾಲನ ಎತ್ ನಾನಂತೂ ದಾಟಕ್ಕಾಗಲ್ಲ, ಭೀಮನ ಕೈಲೇ ಎತ್ತಕ್ಕಾಗಲ್ಲ, ಇನ್ನು ನನ್ನ ಕೈಲೆಲ್ಲಾಗತ್ತೆ ಅಂತ ಹುಡುಗ ನೋಡ್ದ. ಅಕ್ಕಪಕ್ಕದಲ್ಲಿದ್ದಂತಹ ಸಣ್ಣ ಟೊಂಗೆಗಳು ಅದು ಇದನ್ನೆಲ್ಲ ಮುರಿದ, ಒಂದು ಏಣಿ ಥರ ಮಾಡ್ಕೊಂಡ, ಆ ಬಾಲಕ್ಕೆ ಒಂದು ಏಣಿ ಹಾಕ್ಕೊಂಡ, ಅದು ಹತ್ತದ, ಬಾಲದ ಮೇಲೆ ನಿಂತ್ಕೊಂಡ, ಏಣಿನ ತಿರ್ಗಾ ಆ ಕಡೆಗೆ ಹಾಕ್ದ, ಅಲ್ಲಿಂದ ಇಳ್ದ, ತನ್ನ ಪ್ಯಾಕೇಜ್ ತೊಗೊಂಡ, ಸೀದಾ ಹೋದ. ಹೋಗ್ತಾ ಹೋಗ್ತಾ ಹೇಳ್ದ, Hanuman couriers, we deliver to every place. ಹೀಗೆ ನಾವು ನೇರವಾಗಿ ಹಾಸ್ಯವನ್ನು ಅಲ್ಲಲ್ಲಿ ಕಾಣೋಕ್ಕಾಗದೇ ಇದ್ದರೂ ಸಹ ಈ ರೀತಿಯಾಗಿ ನಾವು we can inject humour in Mahabharata. ಮಹಾಭಾರತದಲ್ಲಿ ಆ ಇನ್ನೊಂದು ದ್ರೌಪದಿಯ ಸ್ವಯಂವರದ ಸಮಯದಲ್ಲಿ ಎಲ್ಲರದು ಆಯಿತು, ಪಾರ್ಥಿವರು, ಪಾರ್ಥಿವರಂದರೆ ಕ್ಷತ್ರಿಯರು, ಪಾರ್ಥಿವರೆಲ್ಲರದು ಪಾಳೆಯ ಮುಗಿಯಿತು, ಇನ್ನು ವಿಪ್ರರಾದರೂ ನೋಡುವಿರೇ ಅಂತ ಕೇಳಿದ್ರೆ ಏನನ್ಬೇಕು? ಆ ಡಂಗೂರ ಸಾರಿದ ತಕ್ಷಣ ವಿಪ್ರರು ಹೇಳ್ತಾರೆ, ಇಂತು ಸಾರಿದ ದನಿಯನ ದ್ವಿಜ ವೃಂದ ವಾಲಿಸಿ ನಮಗಿದೇಕರವಿಂದವನೆಯ ಎಂದು ಸಾರಿದ ದನಿಯನು ದ್ವಿಜ ವೃಂದವು ಆಲಿಸಿ ನಮಗೂ ನಮಗೆ ಇದು ಏಕೆ ಅರವಿಂದ ವದನೆಯ ತೊಡಕು ತೆಗೆ, ನಾವಾರು ಧನುವಾರು ಬಂದ ದಕ್ಷಿಣೆ ಮೃಷ್ಟ ಭೋಜನದಿಂದ ತುಷ್ಟರು ನಾವು, ನಮಗಿದರಿಂದ ಬಹುದ ಅಪಕೀರ್ತಿ ಎಂದರು ಭೂಸುರ ವ್ರತ. ನಮ್ಗೆ ಯಾಕಯ್ಯ ಬೇಕಾಗಿದೆ? ಅವಳ ಕಣ್ಣು ಹುಬ್ಬುಗಳು ಇದೆ ಹೌದು, ಅವಳ ಕಣ್ಣು ಹುಬ್ಬುಗಳೇ ಧನುಸ್ಸಿನ ಥರ ಇದೆ ಹೌದು. ಆ ಧನುಸ್ಸಿನ ನಾವು ಯಾಕೆ ನೋಡೋಕ್ಕೆ ಹೋಗೋಣ? ನಮಗೆ ನಮ್ಗೆ ಬೇಕಾಗಿರೋಂಥದ್ದೇನು? ಆ ಎಲೆ ಕರೆಕ್ಟಾಗಿದೆಯಾ? ನಮ್ಮ ಮನೆ ನಮ್ಮ ಮುಂದೆ ಬಾಳೆ ಎಲೆ ಸರಿಯಾಗಿದೆಯಾ? ಅದು ಫಸ್ಟ್ ನೋಡ್ಕೊಳ್ಳೋಣ ಅಷ್ಟೇ. ಅದಿದ್ದರೆ ಸಾಕು ನಮಗೆ. ಮತ್ತು ನಮ್ಮ ಏನು ನೀವು ಅವರೇನು ನಮ್ಮನ್ನೇನು ಕೇಳೋವಂಥದ್ದು, ಬಿಲ್ ಎತ್ತಿ ಅಂತ. ಈಗಿನವರಾದರೆ ಹೇಳ್ತಾರೆ, ಇಲ್ಲ ಸರ್ ಬಿಲ್ ಎತ್ತೀವಿ, ಆದರೆ ಇಲ್ಲೆಲ್ಲ ಹೋಟ್ಲಲ್ಲಿ ಹೋಗ್ಬಿಟ್ಟು ಅವ್ರೇನು ಬಿಲ್ ಕೊಡ್ತಾರೋ ಅದನ್ನು ಎತ್ತೀವಿ, ಅದು ಹೇಳ್ಬೋದು. ಆ ಬ್ರಾಹ್ಮಣರು ಹೇಳ್ತಾರೆ, ಯಾವುದಕ್ಕೆ ಯಾರನ್ನ ಯಾವುದು ಅಂತ ಕೇಳೋದು. ಅಲ್ಲೂ ಕ್ಷತ್ರಿಯರಾದರೆ ಆಯ್ತಪ್ಪ, ಅವರೇನೋ ಹೊಡೆದಾಡಬೇಕು, ಅವ್ರು ಕತ್ತಿ ಇಟ್ಕೋಬೇಕು, ಗುರಾಣ ಇಟ್ಕೋಬೇಕು, ಅದು ಇಟ್ಕೋಬೇಕು, ಇದು ಇಟ್ಕೋಬೇಕು. ಬ್ರಾಹ್ಮಣರು ಬನ್ನಿ ಅಂತ ಕರೀತಾ ಇರಬೇಕಾದ್ರೆ ಆ ಬ್ರಾಹ್ಮಣರಿಗೆ ಯಾವುದು ಅಂತ ಕೊಡಬೇಕಾದ್ದು ಅವರು ಕೇಳಲಿ, ವ್ಯಾಕರಣದಲ್ಲಿ ಬೇಕಾದ ಕೇಳಲಿ, ಛಂದಸ್ಸಿನಲ್ಲಿ ಬೇಕಾದ ಕೇಳಲಿ, ಶಾಸ್ತ್ರದಲ್ಲಿ ಬೇಕಾದ ಕೇಳಲಿ, ಯಾವುದನ್ನು ಬೇಕಾದರೆ ಕೇಳಿ. ನಾವು ಅಂಥ ವಿಷಯದಲ್ಲಿ ಹೇಳ್ತೀವಿ, ಮಿಕ್ಕವ್ರು ಎಲ್ಲರನ್ನೂ ಮೀರಿಸ್ತೀವಿ. ಆದರೆ ಅವ್ರು ಯಾವ್ದು ಅದನ್ನೆಲ್ಲ ಬಿಟ್ಬಿಟ್ಟು ಬಿಲ್ವಿದ್ಯೆಯಲ್ಲಿ ಕೇಳ್ತಾರಲ್ಲ, ಸರಿ ಇಲ್ಲ ಇದು. ಹೋಗಲಿ, ಒಂದು ವೇಳೆ ವ್ಯಾಕರಣದಲ್ಲಿ ಕೇಳಲಿಲ್ಲ, ಛಂದಸ್ಸಲ್ಲಿ ಕೇಳಲಿಲ್ಲ, ಇನ್ಯಾವುದರಲ್ಲೂ ಕೇಳಲಿಲ್ಲ ಅಂದರೆ ಅಟ್ಲೀಸ್ಟ್ ಈ ಐಟಮಲ್ಲಿ ಕೇಳಲಿ. ಅದಾವುದೂ ಅಲ್ಲದಿದ್ದರೆ ಶೋಧಿಸಿದ ತನಿ ಬೆಲ್ಲವಿಕ್ಕಿದ ಶೋಧಿಸಿದ ತನಿ ಬೆಲ್ಲವಿಕ್ಕಿದ ಹೂರಿಗೆಯ ಮೆದೆಯಲ್ಲಿ ಪರಡಿಯ ಶಾವಿಗೆಯ ಪರಿಪರಿಯ ಪಾಯಸದ ಪುಲ್ಲಿಗೆಯ ತತ್ಸವಿಯ ಮಂಡಿಗೆಯಲ್ಲಿ ನವಘೃತ ಸೂಪದಂಶಕದಲ್ಲಿ ನೋಡಲಿ ನಮ್ಮನು. ಯಾವುದ್ರಲ್ಲಿ ನೋಡ್ಬೇಕಾದ್ ನಮ್ಮನ್ನು? ಪಾಯಸದ ಹೊಳೆ ಹೊರ ಹರಿಸ್ಬಿಡ್ಲಿ, ನೋಡಲಿ. ಮಂಡಿಗೆ ಅದನ್ನು ಜೋಡಿಸಿಟ್ಬಿಡ್ಲಿ, ಆವಾಗ ನೋಡಲಿ. ಪೂರಿಯ ಗುಡ್ಡವನ್ನೇ ನಮ್ಮ ಮುಂದೆ ತಂದಿಡಲಿ, ಆವಾಗ ನೋಡಲಿ. ಅದ ಅದು ಗೆಲ್ಲಬೇಕಾದ್ರೆ ಅದರಲ್ಲಿ ನಾವು ಗೆಲ್ತೀವಿ, ಇದರಲ್ಲಲ್ಲ ಅನ್ನುವಂಥದ್ದು. ಮುಂದೆ ಜರಾಸಂಧ ಮತ್ತು ಕೃಷ್ಣಂದ್ರಲ್ಲಿ ಕೂಡ ಸಾಕಷ್ಟು ಹಾಸ್ಯದ ಸನ್ನಿವೇಶಗಳು ಬರ್ತವೆ. ಆದರೆ ಅಂದರೆ ಅದು ಹಾಸ್ಯ ಅನ್ನೋಕ್ಕಿಂತ ಅಪಹಾಸ್ಯ, ಒಬ್ಬರನ್ನೊಬ್ಬರು ಲೇವಡಿ ಮಾಡ್ಕೊಂಡು ಬರುವಂಥದ್ದು. ಏನು ನೀನೇನು ಅಲ್ಲ, ನೀನು ಇಲ್ಲಿ ಬಂದಿದೆಯಲ್ಲ, ನೀನು ಕತ್ತಿ ಇಟ್ಕೊಂಡು ಬರಬೇಕಾದ ಒಂದು ಕೊಳಲು ಇಟ್ಕೊಂಡು ಬಂದಿದೆಯಲ್ಲ ನೀನು, ಕೊಳಲಲ್ಲಿ ನನಗೇನು ಹೊಡೆಯೋಕ್ಕಾಗತ್ತೇನೋ? ಕೊಳಲಿನಲ್ಲಿ ಇರುವಂತಹ ನಿನ್ನ ರಾಗ ಈ ದ್ವೇಷಕ್ಕೆ ಸಮವಲ್ಲ, ರಾಗವೇ ಬೇರೆ ದ್ವೇಷವೇ ಬೇರೆ ಹೋಗುವಂತ ಒಂದು ಜರಾಸಂಧ. ಇನ್ನೊಂದು ನಮ್ಮ ಶತಾವಧಾನಿ ಗಣೇಶ್ ಒಂದು ಕಡೆ ಭಾಳ ಚೆನ್ನಾಗಿ ಹೇಳಿದ್ದಾರೆ, ಭೀಮ ವಲಲ ಆದಾಗ ಹೇಗಿದ್ದ ಅನ್ನುವಂಥದ್ದು ಭಾಳ ಚೆನ್ನಾಗಿದೆ ಅದು. ಮುಂಚೆ ಭೀಮನು ಭೀಮನಾಗಿದ್ದಾಗ ಭೀಮ ಮತ್ತು ವಲಲರ ಮಧ್ಯದಲ್ಲಿ ಏನು ವ್ಯತ್ಯಾಸವಿತ್ತು ಎಂದರೆ, ಭೀಮನು ಭೀಮನಾಗಿದ್ದಾಗ ಶತ್ರುಗಳ ಕಿವಿಗಳನ್ನು ಹಿಡಿದು ಹಿಡಿದು ಕುಕ್ಕುತ್ತಾ ಇದ್ದನು. ವಲಲನಾದಾಗ ಬಾಂಡಲಿಯ ಕಿವಿಗಳನ್ನು ಹಿಡಿದು ಹಿಡಿದು ಕುಕ್ಕುತ್ತಾ ಇದ್ದನು. ಭೀಮನು ಭೀಮನಾಗಿದ್ದಾಗ ಕಾಡಿನಲ್ಲಿ ಬಂದಂತಹ ಎಲ್ಲ ಗಿಡ ತರು ವೃಕ್ಷಗಳನ್ನೆಲ್ಲ ಕಡಿದು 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 ಚಕಚಕನೆ ಕಡಿದು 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 ಮುಂದಕ್ಕೆ ಹೋಗುತ್ತಿದ್ದನು. ಭೀಮನು ವಲಲನಾದಾಗ ಹುರುಳಿಕಾಯಿ, ಬೆಂಡೆಕಾಯಿ, ಕ್ಯಾರೆಟ್ಟುಗಳನ್ನು ಚಕಚಕನೆ ತೊರೆದು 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 ಪಲ್ಯ, ಕೋಸಂಬರಿ, ಹುಳಿಗಳನ್ನು ಮಾಡುತ್ತಿದ್ದನು. ಭೀಮನು ಭೀಮನೇ ಆಗಿದ್ದಾಗ ತನ್ನ ಕಣ್ಣಿನಿಂದ ಜ್ವಾಲೆಯನ್ನು ಹೊರಡಿಸುತ್ತಿದ್ದನು. ಏನು ಕೋಪ ಒಂದಾಗ ಕ್ರೋಧಾಗ್ನಿಯನ್ನು ಹೊರಡಿಸುತ್ತಿದ್ದನು. ಈಗ ಅಲ್ಲಿರುವಂತಹ ಅಗ್ನಿಯನ್ನು ತನ್ನ ಕಣ್ಣುಗಳಿಂದ ನೋಡುತ್ತಾ ಒಲೆಗೆ ಇನ್ನೊಂದಷ್ಟು ಸೌದೆ ತನ್ನಿರೋ ಸೌದೆ ತನ್ನಿರೋ ಎನ್ನುತ್ತಿರುತ್ತಾನೆ. ಈ ರೀತಿ ಅದು ಇನ್ನೂ ಒಂದಷ್ಟೆಲ್ಲ ಇದೆ, ಅದು ಭಾಳ ಚೆನ್ನಾಗಿದೆ. ಏನೇನು ಎತ್ತಾ ಇದ್ದ, ಬಂಡೆಗಳನ್ನು ಎತ್ತುತ್ತಿದ್ದನು, ಈಗ ಮಾಡಿರುವ ಅಡುಗೆಯ ಬಾಂಡಲೆಗಳನ್ನು ಎತ್ತುತ್ತಿದ್ದಾನೆ. ಈ ರೀತಿಯಾದ ವರ್ಣನೆ ಭಾಳ ಚೆನ್ನಾಗಿದೆ. ಅದು ಎಂಟೈರ್ ಟೆಕ್ಸ್ಟ್ ಸಿಕ್ಕಿದಾಗ ನಿಮಗೆ ಕಳಿಸ್ತೀನಿ ನೋಡಿ, ಭಾಳ ಚೆನ್ನಾಗಿದೆ ಅದು. ನೆಕ್ಸ್ಟ್ ನನಗೆ ಬಂದಂತಹದ್ದು ಈ ಯಕ್ಷನ ಸಂದರ್ಭ. ನೋಡ್ರಿ, ನಾವು ಈಗ ಹೇಳ್ತೀವಿ ವಾಟರ್ ಪೊಲ್ಯೂಷನ್ನು, ಬಿಸ್ಲೇರಿ ವಾಟರ್ ಕುಡೀರಿ, ಅದು ಇದು ಎಲ್ಲನೂ. ಜಗದ ಮೊಟ್ಟ ಮೊದಲ ವಾಟರ್ ಪೊಲ್ಯೂಷನ್ ಕಂಡದ್ದೇ ನಮಗೆ ಯಕ್ಷನ ಪ್ರಸಂಗದಲ್ಲಿ. ಹೋದವರೆಲ್ಲ ಸತ್ರ, ಅವನು ಯಕ್ಷ ಅದಕ್ಕೆ ನೀರು ಹತ್ರನೇ ಇರಲಿಲ್ಲ, ಆಕಾಶದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದ. ಭಾಳ ಬುದ್ಧಿವಂತ ಅವನು. ನೀರು ಹತ್ರ ಇದ್ದರೆ ಏನೋ ಇನ್ಫೆಕ್ಷನ್ ಆಗಿರೋದು ಅವನಿಗೂ, ಕ್ವಶನ್ ಕೇಳೋಕ್ಕೆ ಆಗದೆ ಇರೋ ಥರ ಗಂಟೆ ಕಟ್ಕೊಂಡ್ಬಿಟ್ಟಿರೋದು. ನಾ ನಾಲ್ಕು ಜನರಲ್ಲಿ ಯಾರು ಫಸ್ಟ್ ಹೋದ್ರೋ ಅವನಿಗೆ ತಂದ್ಬಿಡೋರು ನೀರು. ಆಗಲೇ ವಾಟರ್ ಪೊಲ್ಯೂಷನ್ನು. ಅದರಲ್ಲಿ ಮಹಾಭಾರತದಲ್ಲಿ ಅಂದಮೇಲೆ ಇನ್ನು ಭಗವದ್ಗೀತೆಯಲ್ಲಿ ಬರಲೇಬೇಕಾದಂತಹದ್ದು. ಆಗ ನೋಡಿ, ಅಯಂ ನಿಜ ಪರೋವೇತ್ತಿ ಗಣನಾ ಲಘು ಚೇತಸಾಮ್ ಅಂತ ಹೇಳೋರು. ಈಗೆಲ್ಲಿ ಬಂತು ಅದು? ಉದಾರ ಚರಿತಾನ ಅಂತೂ ವಸುದೈವ ಕುಟುಂಬಕನ್ನೋ ಅನ್ನೋದನ್ನು ಉದಾರ ಚರಿತೆ ಅಂತಂದರೆ ಇವಾಗ ಬೇರೆ ಅನ್ಕೊಂಬಿಟ್ಟಿದ್ದಾರೆ. ಜೋ ಹಮೇ ಉದಾರ್ ದೇಗ ಉನ್ಕಾ ಚರಿತ ಹಿ ಹಮೇ ಚಾಹಿಯೇ ಅನ್ನುವಂಥದ್ದು. ಉದಾರ ಚರಿತಾನ ಅಂತೂ ಜೋ ಉದಾರ್ ದೇಗ, ಯಾರು ಬಿಟ್ಟಿ ಕೊಡ್ತಾನೆ, ಯಾರು ಸಾಲ ಕೊಡ್ತಾನೆ, ಅವನೇ ದೊಡ್ಡಂಥವನು. ಇವಾಗ ಅರ್ಜುನನ ಗುರಿ ಹೇಗಿತ್ತು ಅನ್ನೋದಕ್ಕೆ ಅವರೊಂದು ಒಳ್ಳೆಯ ಉದಾಹರಣೆ ಕೊಟ್ಟಿದ್ದರು. ಈಗಲೂ ಅಷ್ಟೇ ಬೇಕಾದಷ್ಟು ಅರ್ಜುನರಿದ್ದಾರೆ ನಮ್ಮಲ್ಲಿ, ಸಾಫ್ಟ್ವೇರ್ನವರೆಲ್ಲ ಅರ್ಜುನ ಅರ್ಜುನರೇ. ಆ ಸಾಫ್ಟ್ವೇರ್ ಇಂಜಿನಿಯರ್ ಅವನು ಚಿಕ್ಕನ್ನಲ್ಲೇ ಕೇಳಿ ಅವನ್ನ, ಎಲೈ ಫ್ಯೂಚರ್ ಸಾಫ್ಟ್ವೇರ್ ಇಂಜಿನಿಯರೇ, ನಿನಗೆ ಪುಸ್ತಕವು ಕಾಣುತ್ತಿದೆಯೇ? ಇಲ್ಲ, ಕಾಣುತ್ತಿಲ್ಲ. ಮೊಬೈಲ್ ಕಾಣುತ್ತಿದೆಯೇ? ಇಲ್ಲ, ಕಾಣುತ್ತಿಲ್ಲ. ಕಂಪ್ಯೂಟರ್ ಕಾಣುತ್ತಿದೆಯೇ? ಇಲ್ಲ, ಕಾಣುತ್ತಿಲ್ಲ. ಮೌಸ್ ಕಾಣುತ್ತಿದೆಯೇ? ಇಲ್ಲ, ಕಾಣುತ್ತಿಲ್ಲ. ಮತ್ತೆ ಏನು ಕಾಣುತ್ತಿದೆ ನಿನಗೆ? ಕೇವಲ ಅಮೆರಿಕ ಮಾತ್ರ ಕಾಣುತ್ತಿದೆ, ಇನ್ನೇನು ಕಾಣುತ್ತಿಲ್ಲ. ಅರ್ಜುನನ ಗುರಿ ಹೇಗೆ? ಪಕ್ಷಿ ಕಾಣುತ್ತಿದೆಯೇ? ಇಲ್ಲ. ವೃಕ್ಷ ಕಾಣುತ್ತಿದೆಯೇ? ಇಲ್ಲ. ಕೊಂಬೆಗಳು ಕಾಣುತ್ತಿವೆಯೇ? ಇಲ್ಲ. ಎಲೆಗಳು ಕಾಣುತ್ತಿವೆಯೇ? ಇಲ್ಲ. ಪಕ್ಷಿಯ ಕಣ್ಣು ಮಾತ್ರ ಕಾಣುತ್ತಿದೆ. ಮತ್ತೆ ಬರುವಂಥದ್ದು ಯಕ್ಷ ಪ್ರಶ್ನೆಯಲ್ಲಿ ಸಾಕಷ್ಟು ಬರುವಂಥದ್ದು ಇರುತ್ತೆ. ಆಗಿನ ಕಾಲದ ಇವ್ರು ಹೇಳ್ತಾ ಇದ್ರಲ್ಲ, ಕೇಶವ ಕೃಷ್ಣನಿಲ್ಲದೆ ಏನೂ ಇಲ್ಲ ಅಂತ. ಆದರೆ ಈ ಪದ ಚಮತ್ಕಾರ ಇರುತ್ತಲ್ಲ, ಅದರಲ್ಲಿ ಒಂದು ಕಡೆ ಬರೀತಾರೆ, ಕೇಶವಂ ಪತಿತಂ ದೃಷ್ಟ್ವಾ ಹರ್ಷಾತ್ ನರ್ತಂತಿ ಪಾಂಡವಾಹ, ಕೇಶವಂ ಪತಿತಂ ದೃಷ್ಟ್ವಾ ಹರ್ಷಾತ್ ನರ್ತಂತಿ ಪಾಂಡವಾಹ ರುದಂತಿ ಕೌರವಾಹ ಸರ್ವೇ ಹಾ ಕೇಶವ ಹಾ ಕೇಶವ. ಎಲ್ಲಾದರೂ ಆಗಕ್ಕೆ ಸಾಧ್ಯನಾ ಇದು? ಕೇಶವಂ ಪತಿತಂ ದೃಷ್ಟ್ವಾ, ಕೇಶವನು ಬಿದ್ದುದನ್ನು ನೋಡಿ ಹರ್ಷಾತ್ ನರ್ತಂತಿ ಪಾಂಡವಾಹ, ಪಾಂಡವರು ಹರ್ಷದಿಂದ ಕುಣಿಯುತ್ತಿದ್ದಾರೆ. ರುದಂತಿ ಕೌರವಾಹ ಸರ್ವೇ, ಕೌರವರೆಲ್ಲ ಅಯ್ಯೋ ಅಯ್ಯೋ ಎಂದು ಅಳುತ್ತಿದ್ದಾರೆ. ಯಾಕೆ ಅಂದರೆ ಹಾ ಕೇಶವ ಕೇಶವ ಅಂತ ಅಳ್ತಾ ಇದ್ದಾರೆ. ಎಲ್ಲಾದರೂ ಸಾಧ್ಯವಾ? ಕೇಶವ ಸತ್ತರೆ ಅವರು ಭಾಳ ಸಂತೋಷವಾಗೋದಲ್ವಾ? ಇದರ ಹಿಂದೆ ಇರುವಂಥದ್ದು ನೋಡಿ, ಕಾ ಎಂದರೆ ಸಂಸ್ಕೃತದಲ್ಲಿ ನೀರು, ಕೆ ಅಂದರೆ ನೀರಿನಲ್ಲಿ, ಕೇ ಶವಂ ಪತಿತಂ ದೃಷ್ಟ್ವಾ, ನೀರಿನಲ್ಲಿ ಒಂದು ಹೆಣವು ಬಿದ್ದುದನ್ನು ನೋಡಿ ಹರ್ಷಾತ್ ನರ್ತಂತಿ ಪಾಂಡವಾಹ. ಪಾಂಡವಾಹ ಅಂದರೆ ಜಲಚರಗಳು. ಜಲಚರಗಳೆಲ್ಲ ನಮಗೆ ಇಂದು ನಿಮಗೆ ಆಹಾರ ಸಿಕ್ಕಿತು ಅಂತ ಸಂತೋಷದಿಂದ ಕುಣಿಯುತ್ತಾ ಇವೆ. ರುದಂತಿ ಕೌರವಾಹ ಸರ್ವೇ, ಕಾಗೆಗಳು, ಕೌರವ ಅಂದರೆ ಕಾಗೆ, ಕಾಗೆಗಳು ಅಯ್ಯೋ ನೀರಲ್ಲಿ ಬಿದ್ದೋಯ್ತಲ್ಲ ಹೆಣ, ನಮಗೆ ತಪ್ಪೋಯ್ತಲ್ಲ, ಹಾ ಕೇಶವ ಕೇಶವ, ನೀರಿನಲ್ಲಿ ಬಿದ್ದೋಯ್ತಲ್ಲ ಹೆಣ. ರುದಂತಿ ಕೌರವ ಸರ್ವೇ ಹಾ ಕೇಶವ ಕೇಶವ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಕ್ಲೇದಯಂತಿ ಆಪೋ ನ ಶೋಚಯತಿ ಮಾರುತಃ. ನೈನಂ ಛಿಂದಂತಿ ಶಸ್ತ್ರಾಣಿ, ಯಾವುದೇ ಶಸ್ತ್ರಗಳು ಇದನ್ನು ಭೇದಿಸುವುದಿಲ್ಲ. ನ ಕ್ಲೇದಯಂತಿ ಯಾಪೋ, ಯಾವುದೇ ನೀರು ಕೂಡ ಇದನ್ನು ಒದ್ದೆ ಮಾಡುವುದಿಲ್ಲ. ಯಾವುದೇ ಬೆಂಕಿ ಇದನ್ನು ಸುಡುವುದಿಲ್ಲ, ಮತ್ತು ಯಾವುದೇ ಗಾಳಿ ಇದನ್ನು ಹಾರಿಸ್ಕೊಂಡು ಹೋಗುವುದಿಲ್ಲ ಅನ್ನೋದು ಆಗ ಆತ್ಮಕ್ಕೆ ಮಾತ್ರ ಆಗ್ತಾಯಿತ್ತು. ಈವಾಗ ಜೀನ್ಸ್ ಪ್ಯಾಂಟು ಕೂಡ ಆಗುತ್ತೆ. ನೈನಂ ಚಿಂದಂತಿ ಶಸ್ತ್ರಾಣಿ, ಮಾಮೂಲು ನೀವು ಕತ್ತರಿ ತೊಗೊಂಡೋಗಿ ಕಟ್ ಮಾಡೋಕ್ಕೆ ಆಗಲ್ಲ, ಅದು ಇಷ್ಟು ದಪ್ಪ ಇರುತ್ತೆ. ನೈನಂ ಚಿಂದನಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ, ಅದಕ್ಕೆ ಏನೇನೋ ಮೆತ್ಕೊಂಡ್ಬಿಟ್ಟಿರ್ತಾರೆ, ಅದನ್ನು ನೀವೇನಾದರೂ ಅದಕ್ಕೆ ಈ ಕಡ್ಡಿಗಿರೋದ್ರು ಕೂಡ ತಕ್ಷಣ ಕತ್ಕೊಳ್ಳಲ್ಲ ಅದು. ನ ಕ್ಲೇದೆ ಅಂತ ಯಾಪೋ, ಅದರಲ್ಲಿ ನೀವು ಮಾಮೂಲಾಗಿ ಒಂದು ಹತ್ತಿ ಬಟ್ಟೆಗೆ ಸುಮ್ಮನೆ ಒಂದು ಸ್ವಲ್ಪ ನೀರು ತೋಗ್ಸಿದ್ರೆ ಸಾಕು, ಪೂರ್ತಿ ಒದ್ದೆ ಆಗೋಗ್ಬಿಡುತ್ತೆ. ಇದಕ್ಕೆ ಬರೀ ಮೇಲ್ಗಡೆ ಸರ್ಫೇಸ್ ಮಾತ್ರ ಒದ್ದೆ ಆಗಿರುತ್ತೆ, ಒಳಗಡೆ ಆಗೇ ಇರೋದಿಲ್ಲ. ನಾ ಕ್ಲೇದಿ ಅಂತ ಯಾಪೋ, ಆಮೇಲೆ ಬಟ್ಟೆ ಅದು ಅಷ್ಟೂ ಮಾಡಿ ಅದನ್ನು ಒಣಗಾಕಿದ್ರೆ ನೀವು ಎಷ್ಟು ಜೋರು ಗಾಳಿ ಬಂದರೂ ಕೂಡ ಮಿಕ್ಕಿವೆಲ್ಲ ಹಾರೋಗಿರುತ್ತೆ, ಜೀನ್ಸ್ ಪ್ಯಾಂಟ್ಗಳು ಅಲ್ಲೇ ಇರುತ್ತವೆ. ನ ಶೋಚಯತಿ ಮಾರುತಃ. ಅದೇ ರೀತಿ ನಮ್ಮ ರಾಜಕಾರಣಿಗಳು ಕೂಡ ನೈನಂ ಚಿಂದಂತಿ ಶಸ್ತ್ರಾಣಿ, ಇವರು ಗುಂಡಿಟ್ರು ಸಾಯಲ್ಲ, ಇವರು ಅಂಥ ಗಟ್ಟಿ ಜನಗಳು. ನೈನಂ ದಹತಿ ಪಾವಕಃ. ಆ ಈಗ ನೋಡಿ, ಈ ಮೇ ತಿಂಗಳಲ್ಲಿ ಸಿಕ್ಕ ಮಾರ್ಚ್ ತಿಂಗಳಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದ್ದಂತಹ ಸಮಯದಲ್ಲಿ ಆರಾಮಾಗಿ ಓಡಾಡ್ಕೊಂಡು ನಮಗೆ ಓಟಾಕಿ ನಮಗೆ ಓಟಾಕಿ ಅನ್ಕೊಂಡಿದ್ರು. ನೈನಂ ದಹತಿ ಪಾವಕಃ ನ ಶೋಚಯಂತಿ ಯಾಪೋ, ಅವ್ರಿಗೆ ಮಳೆ ಬಿದ್ದರೆ ತಾನೆ, ಹಗರಣಗಳ ಮಳೆಯಲ್ಲಿ ಮಿಂದವರಿಗೆ ಮಾಮೂಲಿ ಮಳೆ ಏನೇನೂ ಮಾಡುವುದಿಲ್ಲ. ನ ಕ್ಲೇದೆಯಂತೆ ಯಾಪೋ ನ ಶೋಚಯತಿ ಮಾರುತಃ. ಅವ್ರನ್ನ ಎಷ್ಟೇ ಜೋರಾಗಿ ಬೀಸಿದ್ರು ಕೂಡ ಇನ್ನೊಂದು ಸ್ವಲ್ಪ ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡು ವಾಪಸ್ ಬಂದು ಕೂತ್ಕೋತಾರೆ. ಅದರಿಂದ ನ ಶೋಚಯತಿ ಮಾರುತಃ. ಯಕ್ಷ ಪ್ರಶ್ನೆ. ಈ ಯಕ್ಷ ಪ್ರಶ್ನೆ ಈಗಿನ ಕಾಲಕ್ಕೆ ಅದೇ ಯಕ್ಷ ಪ್ರಶ್ನೆ ಕೇಳಿದ್ದಿದ್ರೆ ಏನೇನು ಉತ್ತರಗಳು ಬಂದಿರೋದು ಅಂತ. ಮೊದಲನೇ ಪ್ರಶ್ನೆ ಅವನು ಕೇಳುವಂತಹದ್ದು, ಸಮುದ್ರಕ್ಕೆ ಸಮಾನವಾದದ್ದು ಯಾವುದು? ಸಮುದ್ರಕ್ಕೆ ಸಮಾನವಾದದ್ದು ಆಗ ಹೇಳ್ತಾ ಇದ್ದಂಥದ್ದು ಸಾಗರಂ ಸಾಗರೋಪಮೆ ಅನ್ನುವಂಥದ್ದನ್ನೇ ಇದ್ದಿದ್ದು. ಈಗ ಸಾಗರಕ್ಕೆ ಸಮಾನವಾದದ್ದು ಯಾವುದು ಅಂದರೆ W W W dot com. Sagar ನೀವೇ ಎಷ್ಟು ಬೇಕಾದ್ರೂ ತಗೊಳ್ಳಿ, ಅದನ್ನು it's A whole C ಅಂತ ಕರೆದ್ರು. ನಮ್ಮ ಕಂಪ್ಯೂಟರ್ ಸಿಸ್ಟಮ್ನ ಫಸ್ಟ್ ಎತ್ಕೊಳ್ತಾ ಸಿ ಅಂತ, it's a whole C, it's a huge whole C ಅಂತ ಕರೆದ್ರು. ಅದಾದಮೇಲೆ C, C plus, C plus plus, C plus plus, C cobalt ಇದೆಲ್ಲ ಬಂದಂತಹದ್ದು. ಸೊ ಸಮುದ್ರಕ್ಕೆ ಸಮಾನವಾದದ್ದು W W W dot com. ಈ ಭೂಮಿಗೆ ಹಿತಕಾರಿಯಾದವನು ಯಾರು? ಯಾರು ಓಝೋನ್ ಲೇಯರನ್ನು ಕಾಪಾಡಲು ಪ್ರಯತ್ನಿಸುತ್ತಾನೋ ಅವನೇ. ಮರ್ತ್ಯರಿಗೆ ತಾಯಿ ಯಾರು? ಮರ್ತ್ಯರಿಗೆ ತಾಯಿ ಒಂದೊಂದು ಜನ ಒಂದೊಂದು ಹೇಳ್ತಾ ಇರಬಹುದು, ಆದರೆ ಮರ್ತ್ಯರಿಗೆ ತಾಯಿ ಇವತ್ತಿನ ದಿನಕ್ಕೆ ಯಾರು ವೈದ್ಯಕೀಯದಲ್ಲಿ ಯಾವುದೇ ವಿಧವಾದ ಪೊಲ್ಯೂಷನ್ ಇಲ್ಲದೆ ಇರುವಂತಹ ವ್ಯಕ್ತಿಗಳಿರ್ತಾರೋ ಅವರೇ ಮರ್ತ್ಯರಿಗೆ ತಾಯಿ ಅನ್ನುವಂಥದ್ದು. ಸೂರ್ಯಪ್ರಭೆಗೆ ಸಮನಾದದ್ದು ಯಾವುದು ಅಂತ ಕೇಳಿದ್ರು. ಸೂರ್ಯಪ್ರಭೆಗೆ ಸಮನಾದದ್ದು ಯಾವುದೇ ವೆಲ್ಡಿಂಗ್ ಶಾಪ್ ಮುಂದೆ ನಿಮ್ಮದ್ರೆ ನಿಂತರೆ ಕಾಣುತ್ತದೆ.
ಆ ವೆಲ್ಡಿಂಗ್ ಮಾಡಿದಂತಹದ್ದನ್ನು ನೋಡಿದಾಗ ಒಂದು ಕ್ಷಣ ಸೂರ್ಯನ ಬೆಳಕು ಕೂಡ ಒಂಚೂರು ಮಂಕಾದಂಗೆ ಅನಿಸುತ್ತೆ ನಮಗೆ. ಆದ್ದರಿಂದ ಸೂರ್ಯಪ್ರಭೆಗೆ ಸಮನಾದದ್ದು ವೆಲ್ಡಿಂಗ್ ಲೈಟ್. ಮುಂದೆ ಬರ್ತಾ ಕಷ್ಟ ಎಂದು ಯಾರನ್ನು ಕರೆಯು ಯಾವುದನ್ನು ಕರೆಯುತ್ತೀಯೇ? ಇದಕ್ಕೆ ಉತ್ತರ ಕರ್ನಾಟಕದವರು ಬಹಳ ಚೆನ್ನಾಗಿ ಉತ್ತರ ಕೊಟ್ಬಿಟ್ಟಿದ್ದಾರೆ. ನಾವು ಕಷ್ಟ ಮಾಡಿಸ್ಕೊಳಕ್ಕೆ ಹೋಗ್ತೀವಿ ಅಂದರೆ ಅವ್ರು ಕಟಿಂಗ್ ಹೋಗುವಂಥದ್ದು. ಯಾಗ ಯಾವುದರಿಂದ ಕೆಡುತ್ತದೆ? ಆವಾಗ ಧರ್ಮರಾಯ ಉತ್ತರ ಕೊಟ್ಟಿದ್ದ ದಕ್ಷಿಣೆಯನ್ನು ಸರಿಯಾಗಿ ನೀಡ ನೀಡದೇ ಇದ್ದಾಗ ಅಂತ. ಈಗ ಯಾಗ ಯಾವುದರಿಂದ ಕೆಡುತ್ತದೆ ಅಂದರೆ, ಬೇಕಾದಷ್ಟು ಜನ ಜಾತ್ಯತೀತ ರಾಷ್ಟ್ರದಲ್ಲಿ ಯಾವ ಜಾತಿಯವರು ಯಾಗ ಮಾಡುತ್ತಾರೋ ಆ ಜಾತಿಯವರನ್ನೇ ಕೆಡಿಸಲು ಬಂದಿರುವಾಗ ಕೆಡುತ್ತದೆ. ಬದುಕಿಯೂ ಸತ್ತವನು ಯಾರು? ನಮ್ಮ ಬಾಬು ಹಿರಣ್ಣಯ್ಯ ಬಂದಿದ್ದಾರೆ, ಮಾಸ್ಟರ್ ಹಿರಣ್ಣಯ್ಯನವರು ಯಾವಾಗಲೂ ಹೇಳ್ತಾ ಇರೋರು, ಬದುಕಿಯೂ ಸತ್ತವನು ಯಾರು ಅಂದರೆ ಒಬ್ಬೊಬ್ಬರನ್ನಾಗಿ ನೋಡಬೇಕು ಅಂದರೆ ಅಲ್ಲಿ ಇಲ್ಲಿ ಹುಡುಕ್ಬೇಕಾಗತ್ತೆ, ಒಟ್ಟಿಗೆ ನೋಡಬೇಕು ಅಂದರೆ ಪಾರ್ಲಿಮೆಂಟಲ್ಲಿ ಹೋಗಿ ನೋಡಿದ್ರೆ ಆಯಿತು. ಭಾಳ ಚೆನ್ನಾಗಿ ಹೇಳೋರು, ಸತ್ತಂತೆ ಬದುಕಿರುವವರು ಮತ್ತು ಬದುಕಿಯುವರು ಬದುಕಿರುವವರು, ಬದುಕಿದ್ದಾಗಲೂ ಸತ್ತಂತಿರುವವರು, ಸತ್ತ ಮೇಲೂ ಬದುಕಿದ್ದಂಥವ್ರು ಯಾರ್ಯಾರು ಅಂತಂದರೆ ಬದುಕಿದ್ದಾಗಲೇ ಸತ್ತಂತಿರುವವರು. ಈಗ ಹೇಳ್ದಾಗೇನೇ ಪಾರ್ಲಿಮೆಂಟು, ವಿಧಾನಸೌಧ ಅಲ್ಲೇ ಆಗಬೇಕು ಅಂತಿಲ್ಲ. ಕೆಲವು ಗೌರ್ಮೆಂಟ್ ಆಫೀಸ್ಗಳಲ್ಲಿ ಪ್ರೊಫೆಸರ್ ಮಿತ್ರ ಹೇಳ್ತಾ ಇರ್ತಾರೆ, ಆ ಗೌರ್ಮೆಂಟ್ ಆಫೀಸ್ಗಳಲ್ಲಿರುವಂತಹವರು ಹರಳೆಣ್ಣೆ ಕುಡಿದ ಕುಡಿದ ರೀತಿಯಲ್ಲಿ ಇರುವಂತಹ ಅತಿ ದುಃಖಭರಿತವಾದ ರೀತಿಯಲ್ಲಿ ಕಾಣುವಂತಹ ಮುಖವನ್ನು ಕಂಡಾಗ ಏನನ್ಸುತ್ತೆ ಅಂದರೆ, ಅಯ್ಯೋ ಯಾಕಪ್ಪ ಇಷ್ಟು ದುಃಖದಲ್ಲಿದೆಯಾ ಅಂತ ಹೋಗಿ ಅವ್ರನ್ನ ತಪ್ಕೊಂಡು ಅವ್ರ ಜೊತೆ ನಾವು ಗೊಳೋ ಅಂತ ಹತ್ಬಿಡ್ಬೇಕು ಅನ್ಸತ್ತಂತೆ. ಆ ಅವರು ಎಲ್ಲ ಸತ್ತಂತೆ ಇರುವಂಥವ್ರೆ ಪಾಪ, ಬದುಕಿಯೂ ಸತ್ತಂತೆ ಇರುವಂಥವ್ರು ಇವರೆಲ್ಲ. ಆದರೆ ಸತ್ತ ಮೇಲೂ ಬದುಕದಂತೆ ಇರುವಂಥವರು ಮಾಸ್ಟರ್ ಹಿರಣ್ಣಯ್ಯನವರು, ಅಬ್ದುಲ್ ಕಲಾಮು, ಮಹಾತ್ಮ ಗಾಂಧಿ, ರಾಮ, ಕೃಷ್ಣ. ಎಗೇನ್ ಮಾಸ್ಟರ್ ಹಿರಣ್ಣಯ್ಯನವರೇ ಹೇಳ್ತಾ ಇದ್ರು, ಒಬ್ಬ ವ್ಯಕ್ತಿ ಯಾವಾಗ ಸಾಯ್ತಾನೆ? ಬಾಬುನೇ ಕರೆದು ಹೇಳ್ತಾ ಇದ್ರು, ಬಾಬು ನಿಂಗೆ ಗೊತ್ತಾ ಒಂದು ವ್ಯಕ್ತಿ ಯಾವಾಗ ಸಾಯ್ತಾನೆ ಅಂತ? ನಾನು ನೀನಿರೋ ಅಷ್ಟು ದಿವಸನೂ ಇದ್ದೇ ಇರ್ತೀನಿ, ಯಾಕೆಂದರೆ ನಿನ್ನ ನೆನಪಿನಲ್ಲಿ ಇರ್ತೀನಿ, ನಿನ್ನ ಮಕ್ಕಳು ನಿನ್ನ ಮೊಮ್ಮಕ್ಕಳು ಅವರ ಅವರಿರೋ ಅಷ್ಟು ದಿವಸನೂ ನಾನು ಇದ್ದೇ ಇರ್ತೀನಿ. ಅಂದರೆ ಯಾವ ವ್ಯಕ್ತಿ ಜನಮಾನಸದಲ್ಲಿ ಇರುತ್ತಾನೋ, ಎಷ್ಟು ವರ್ಷಗಳು ಇರುತ್ತಾನೋ ಅಷ್ಟು ವರ್ಷನೂ ಬದುಕಿರ್ತಾನೆ ಅಂತ. ಆದ್ದರಿಂದ ನನಗೂ ಸೇರಿಸಿ ಹೇಳ್ತಾ ಇರೋರು ಅವರು, ನೋಡ್ರಿ ಕವಿಗಳು, ಸಾಹಿತಿಗಳು ಇವ್ರು ಯಾರಿಗೂ ಸಾವಿಲ್ಲ, ಅದೇ ಅವರೆಲ್ಲ ಚಿರಂಜೀವಿಗಳು ಅಂತಾನೆ ಲೆಕ್ಕ. ಆ ರೀತಿಯಾದಂತಹದ್ದು. ಮತ್ತು ಬೇಕಾದಷ್ಟು ಈ ರೀತಿಯಾದಂತಹ ಪ್ರಸಂಗಗಳಿರುತ್ತವೆ. ಎಲ್ಲವನ್ನೂ ಒಟ್ಟಿಗೆ ನೋಡಬೇಕು ಅಂದರೆ ಶ್ರೀಕೃಷ್ಣ ಸಂಧಾನ ಅಂತ ಒಂದು ನಾಟಕ ಇದೆ. ಆ ಶ್ರೀಕೃಷ್ಣ ಸಂಧಾನಲ್ಲಿ ನಾನು ಏನೋ ಎದುರಿನ ಮನೆಗೆ ಹೋಗುತ್ತೇನೆ ಅಂತ ಹೇಳಬೇಕು, ನಾನು ಎದುರಿನ ಮನೆಗೆ ಹೋಗುತ್ತೇನೆ ಅಂತ. ಏ ಏ ಈಗ ಎಲ್ಲಿ ನಾನು ಶಿರಾದಲ್ಲಿ ಇರುತ್ತೇನೆ. ಏಯ್ ಶಿರಾ ಅಂದರೆ ಉಪ್ಪಿಟ್ಟು ಕಣೆ, ನಿಮ್ಮಲ್ಲಿ ಉಪ್ಪಿಟ್ಟು ಮಾಡಿದ್ದೀನಿ ಅಂತ. ಆ ಶಿರಾ ಅನ್ನೋದು ಇನ್ನೊಂದು ಜಾಗ ಬೇರೆ ಅಲ್ಲ, ಊರು. ಶಿರಾ ಅಂತ ಹೇಳಬೇಕಾದ್ದು ಅವಳು. ಆಮೇಲೆ ಸರಿ ಸರಿ ನೀವು ಗಂಡಸರು ಗಂಡಸರು ಮಾತನಾಡಿಕೊಳ್ಳಿ, ನಾನು ಹೊಳೆಗೆ ಹೋಗುತ್ತೇನೆ ಅಂತ. ಹಾಂ, ಬಟ್ಟೆ ಹೊಕ್ಕೊಂಬರ್ತೀಯನ್ ನೀನು? ಅಲ್ಲ ಅಲ್ಲ, ನಾನು ಹೊಳೆಗೆ, ರೂಮ್ ಒಳಗೆ, ಒಳಗೆ ಅನ್ನೋಕ್ಕೆ ಹೊಳೆಗೆ ಹೋಗುತ್ತೇನೆ. ಅದು ಈ ಥರ ಕಂಟಿನ್ಯೂಯಸ್ ಕಾಮಿಡಿ ಇರುವಂತಹದ್ದು. ಅದು ಸುಮಾರು ಒಂದೂವರೆ ಗಂಟೆ ಹೊತ್ತು ನಾಟಕ ಶ್ರೀಕೃಷ್ಣ ಸಂಧಾನ. ಅದು ಮಹಾಭಾರತವನ್ನು ಒಬ್ಬ ಮೇಷ್ಟ್ರು ಹಳ್ಳಿಯ ಜನಗಳಿಗೆ ಹೇಳ್ಕೊಡ್ಬೇಕಾದ್ರೆ ಯಾವ್ಯಾವ ರೀತಿಯಾದಂತಹ ಹಾಸ್ಯ ಪ್ರಸಂಗಗಳು ಬರುತ್ತೆ ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ಪೋಣಿಸ್ಕೊಟ್ಟಿರುವಂಥದ್ದು ನನ್ನ ಗೆಳೆಯರೇ ಆದಂತಹ ಅಶ್ವಥ್ ಬರೆದಿರುವಂತಹದ್ದು.